ಹಾಯ್.
ಅಕ್ಕ ಅಂತ ಕರಿಬೇಡ ನನ್ನ ಮತ್ತೆ. ಅಕ್ಕ ಅಂತ ಕರಿಬೇಡ, ಡ್ಯಾಡ ಅಂತ ಕರಿ. ಅಕ್ಕ ಅಕ್ಕ ಅಂತ ಕರಿಬೇಡ, ಡ್ಯಾಡ ಅಂತ ಕರಿ. ಅಕ್ಕ ಅಕ್ಕ ಅಂತ ಕರಿಬೇಡ, ಡ್ಯಾಡ ಅಂತ ಕರಿ. ಸರಿಯಾಗಿಲ್ಲ ನೀನು, ತಲೆ ಕೆಟ್ಟೋಗಿತ್ತೆ ನನಗೆ. ಅಕ್ಕ ಮಾ ಅಂತ ಎಲ್ಲೂ ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ. ನೀನು ನನ್ನ ಜೊತೆ ಬಾ.
ಎಂತದ ಎಂತದ? ಚಾಕ್ಲೇಟ್ ತಿಂತಾರಾ? ಅಲ್ಲಿ ಉಳ್ಕಲ್ಲಾಗಲ್ವಾ?
ಅಮ್ಮ ನಂಗೆ ಉಳ್ಕೊಳ್ಳಾಗಲ್ಲ, ಒಂದು ಒಂದು ಚೂರೇ ಚೂರು ತಿಂತೀನಿ.
ಸಂಡೇ ಸ್ಪೆಷಲ್ಲು ಬಜ್ಜಿ, ಆಲೂಗಡ್ಡೆ ಬಜ್ಜಿ ಮಾಡ್ತಾ ಇದ್ದೀನಿ. ಮಾಮೂಲಿ ಇದು ಬಜ್ಜಿ ಎಲ್ಲ ಮನೇಲೂ ಮಾಡೇ ಮಾಡ್ತಾರೆ, ಅದರಲ್ಲಿ ಏನು ಸ್ಪೆಷಲ್ ಇಲ್ಲ. ಸಂಡೇ ಮಕ್ಕಳೆಲ್ಲ ಮನೇಲಿ ಇದ್ರಲ್ವಾ, ಅದಕ್ಕೋಸ್ಕರ ನಾನು ಆಲೂಗಡ್ಡೆ ಬಜ್ಜಿ ಮಾಡ್ಕೊಡ್ತಾ ಇದ್ದೆ. ಇಷ್ಟು ಬಜ್ಜಿ ಆಗಿದ್ದಾವೆ. ಇದೆಲ್ಲ ಅರ್ಧ ಖಾಲಿ ಆಗಿದೆ, ಒಂಚೂರು ಸೀದ್ಬಿಟ್ಟಿದೆ. ಇದೆಲ್ಲ ಅರ್ಧ ಖಾಲಿ ಆಗಿದೆ, ಸ್ವಲ್ಪ ನಾಲ್ಕೇ ನಾಲ್ಕು ಆಲೂಗಡ್ಡೆ ತಗೊಂಡಿದ್ದೆ, ಇಷ್ಟ ಆಗಿದೆ. ಸ್ವಲ್ಪ ಲಾಸ್ಟಿಗೆ ಕಡಲೆ ಹಿಟ್ಟು ಉಳಿದಿತ್ತು ಅಂತ ಅದಕ್ಕೆ ಒಂದು ಎರಡು ಈರುಳ್ಳಿ ಹೆಚ್ಚಾಕಿ ಈರುಳ್ಳಿ ಬಜ್ಜಿ ಕೂಡ ಮಾಡಿದ್ದೀನಿ.
ಆಲೂಗಡ್ಡೆ ಬಜ್ಜಿ ಜೊತೆಗೆ ಸ್ವಲ್ಪ ಮೆಣಸು ಸಾರು ರಸಂ ಮಾಡ್ಕೊಳ್ಳೋಣ ಅಂತ ಒಂದು ಎಂಟು ಟೊಮೊಟೊ ಹಣ್ಣು ಒಂದೇ ಒಂದು ಕುಕ್ಕರ್ ಹಾಕೊ ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ಹೊಡಿಸ್ತೀನಿ. ಒಂದು ಬಾಣಲಿ ತಗೊಂಡು ಮೆಣಸು, ಜೀರಿಗೆ, ಒಂದು ನಾಲ್ಕೇ ನಾಲ್ಕು ಇದು ಮೆಂತ್ಯ ಕಾಳು ಹಾಕಿ ಚೆನ್ನಾಗಿ ಪೇಸ್ಟ್ ಥರ ರುಬ್ಕೊಳ್ತೀನಿ ಅದನ್ನು ಕುಟ್ಟಣಿಕೆಲಿ. ಇದು ಕುಕ್ಕರ್ ಆರಿದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಒಂದು ಬಾಣಲಿ ತೊಗೊಂಡು ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಆಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಆಮೇಲೆ ಪ್ಯೂರಿ ಹಾಕಿರ್ತೀವಲ್ಲ, ರುಬ್ಕೊಂಡಿರ್ತೀವಲ್ಲ ಅದು ಒಂದು ಸ್ವಲ್ಪ, ಅದೇ ರುಬ್ಕೊಂಡಿರ್ತೀವಲ್ಲ ಮೆಣಸು, ಜೀರಿಗೆ, ಮೆಂತ್ಯ ಎಲ್ಲ ಅದನ್ನು ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಗೆ ಊಟ ಮಾಡಿದ್ದಷ್ಟೇ.
ನಿಂಗೆ ಅಮ್ಮ ಅಂದ್ರೆ ಇಷ್ಟನಾ?
ಅಮ್ಮ.
ಇಷ್ಟನಾ? ಅಪ್ಪ ಇಷ್ಟನಾ?
ಅಪ್ಪ.
ವಾ, ನಿಂಗೆ ಯಾರು ಇಷ್ಟನವ ಹೇಳವ?
ಅಮ್ಮ.
ನಿಂಗೆ ತುಂಬ ತುಂಬ ಯಾರು ಇಷ್ಟ?
ಅಮ್ಮ.
ನಿಂಗೆ ಯಾರು ಬೇಕು?
ಅಮ್ಮ.
ನಿಂಗೆ ಯಾರು ಇಷ್ಟ?
ಅಮ್ಮ.
ನಿಂಗೆ ಯಾರು ಬೇಕು?
ಅಮ್ಮ.
ನಿನ್ನ ಮುದ್ದು ಮಾಡೋರು ಯಾರು?
ಅಮ್ಮ.
ನಿಂಗೆ ಲಾಲ ಕೊಡ್ಸೋರು ಯಾರು?
ಅಮ್ಮ.
ನಿಂಗೆ ಮಮ್ಮು ತಿನ್ಸೋರು ಯಾರು?
ಅಮ್ಮ.
ನಿನಗೆ ಪಪ್ಪಿ ಕೊಡೋರು ಯಾರು?
ಅಮ್ಮ.
ನಿನಗೆ ಮುದ್ದು ಮಾಡೋರು ಯಾರು?
ಅಮ್ಮ.
ನಿಂಗೆ ಯಾರು ಇಷ್ಟ?
ಅಮ್ಮ.
ನಿಂಗೆ ಸ್ನಾನ ಮಾಡ್ಸೋರು ಯಾರು?
ಅಮ್ಮ.
ನಿಂಗೆ ಬಟ್ಟೆ ಹಾಕೋರು ಯಾರು?
ಅಮ್ಮ.
ನಿಂಗೆ ಅಲ್ಲಿ ತಿಕ್ಸೋರು ಯಾರು?
ಅಮ್ಮ.
ನಿಂಗೆ ತಲೆ ಬಚ್ಚೋರು ಯಾರು?
ಅಮ್ಮ.
ನಿನಗೆ ಬೊಟ್ಟಿ ಇಡೋರು ಯಾರು?
ಅಮ್ಮ.
ನಿನಗೆ ಯಾರು ಇಷ್ಟ?
ಅಮ್ಮ.
ನಿಂಗೆ ಯಾರು ಬೇಕು?
ಅಮ್ಮ.
ನಿಂಗೆ ತುಂಬ ತುಂಬ ಯಾರು ಇಷ್ಟ?
ಅಮ್ಮ.
ಅಮ್ಮ, I love you.
ಅಮ್ಮ. ಅಮ್ಮ.
<laughs>